ಆರಾಧ್ಯ ಸ್ಕೂಲ. ನಾನು ಫಸ್ಟ್ ಟೈಮ್, ಹಾಗಾಗಿ ಒಂದು ಕೆಲವೊಂದಿಷ್ಟು ವಿಡಿಯೋನ ವಿಡಿಯೋ ಕ್ಲಿಪ್ನ ದೇವ್ರ ದರ್ಶನ ಆಗ ಒಂದು ದೇವಸ್ಥಾನದಾಗ ನಾಲ್ಕು ಮಲ್ಲಯ್ಯನ ದೇವಸ್ಥಾನ ಐತಿ. ಸೊ ಶಕ್ತಿ ಕೊಟ್ಟಂತಾಗತೈತಿ. ಹತ್ತು ಹಲೋ ನಮಸ್ತೆ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಬ್ಲಾಗ್ ಶುರು ಮಾಡತ್ತೀನಿ. ನಿಮ್ಗಂತೂ ಗೊತ್ತೈತಿ, ಇವಾಗಂತೂ ಎಲ್ಲಿ ನೋಡಿದ್ರು ಗೋಕಾಕ್ ಜಾತ್ರೆ ಇದನ್ನು ಮಾತ ಗೋಕಾಕ್ ಜಾತ್ರೆ ಇದನ್ನು ಸುದ್ದಿ ಆಗಿಬಿಟ್ಟೈತಿ. ಸೊ ಇವತ್ತು ನಾವು ಗೋಕಾಕ್ ಜಾತ್ರೆಗೆ ಹೊಂಟಿವಿ. ಇವಾಗ ಇಷ್ಟು ದಿನ ಹೋಗೋಕ್ಕಾಗಿರಲಿಲ್ಲ, ಈಗಾಗಲೇ ಶುರುವಾಗಿ ನಾಲ್ಕೈದು ದಿನ ಆಯ್ತಾ. ಇವತ್ತು ಲಾಸ್ಟ್ ದಿನ ಶುಕ್ರವಾರ ನಾವು ಜಾತ್ರೆಗೆ ಹೊಂಟಿದ್ದ. ಮಕ್ಕಳು ಸ್ಕೂಲ, ಹಸ್ಬೆಂಡ್ ಆಫೀಸ, ಇವುಗಳ ಮಧ್ಯೆ ಹೋಗೋಕ್ಕಾಗೋದೇ ಇಲ್ಲ. ಹಸ್ಬೆಂಡ್ ಆಫೀಸು ರಜೆ ಇರಬೇಕು, ಮಕ್ಕಳು ಸ್ಕೂಲು ರಜೆ ಇರಬೇಕು. ಅಂಥ ಟೈಮ್ನಾಗ ಅಷ್ಟೇ ನಾವು ಯಾವುದಾದ್ರೂ ಫಂಕ್ಷನ್ ಆಗಲಿ ಜಾತ್ರೆ ಆಗಲಿ ಹೋಗೋಕೆ ಅನುಕೂಲ ಆಗ್ತೈತಿ. ಬಟ್ ಇವತ್ತು ಶುಕ್ರವಾರ, ನಾಳೆ ಆರುದ ಸ್ಕೂಲ ರಜೆ ಇತ್ತ ಶನಿವಾರ. ಇನ್ನು ನಮ್ಮ ಯಜಮಾನ್ರು ಇವಾಗ ಮಧ್ಯಾಹ್ನವರೆಗೂ ಇವತ್ತು ಡ್ಯೂಟಿ ಮುಗಿಸ್ಕೊಂಡು ಬಂದಾರ. ಇನ್ನು ನಾಳೆ ಒಂದಿನ ರಜೆ ಮಾಡ್ಯಾರ, ರವಿವಾರ ಅಂತೂ ರಜೆ ಇರ್ತೈತಿ. ಸೊ ಹಂಗಾಗಿ ಒಂದು ಎರಡು ಮೂರು ದಿನ ಹೋಗಿ ಬರಬೇಕು ಅಂತೇಳಿ ಹೊಂಟೀವಿ. ಇವಾಗ ಆರಾಧ್ಯ ಸ್ಕೂಲಿಗೆ ಬಂದೀವಿ, ಅವಳನ್ನ ಕರ್ಕೊಂಡು ಹೋಗ್ಬೇಕಂತೇಳಿ. ಮಾರ್ನಿಂಗ್ ಅವಳಿಗೆ ಸ್ಕೂಲಿಗೆ ಕಳಿಸಿದ್ವಿ, ಮಧ್ಯಾಹ್ನವರೆಗೂ ಹೋಗಲಿ ಅಂತೇಳಿ. ನಾವು ಗೋಕಾಕ್ ಹೋಗ್ಬೇಕಾದ್ರೆ ಬೈಲೊಂಗ್ಲಿಗೆ ಬಂದನು ಹೋಗ್ಬೇಕಾ, ಹಾಗಾಗಿ ಹೋಗ್ಬೇಕಾದ್ರೆ ಕರ್ಕೊಂಡು ಹೋದ್ರೆ ಆಯ್ತು ಅಂತೇಳಿ ಮಾರ್ನಿಂಗ್ ನಾನು ಅವಳನ್ನ ರೆಡಿ ಮಾಡಿ ಕಳಿಸಿದ್ದೆ. ಇದು ಆರಾಧ್ಯ ಸ್ಕೂಲ. ನಾನು ಫಸ್ಟ್ ಟೈಮ್ ಬಂದೇನೆ. ಅವಳು ಸ್ಕೂಲ್ಗೆ ಹಾಕಿದಾಗಿಂದನೂ ನಾನು ಸ್ಕೂಲ್ಗೆ ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮ. ಸೊ ಸ್ಕೂಲು ನನಗೂ ಖುಷಿ ಆಯ್ತಾ. ಇನ್ನು ಸ್ಕೂಲಿಗೆ ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ಲೇಟ್ ಆಯ್ತಾ. ಫಸ್ಟ್ ಸಿಸ್ಟರ್ಗೆ ಭೇಟಿ ಆಗ್ಬೇಕಾ, ಸಿಸ್ಟರ್ಗೆ ಭೇಟಿಯಾಗಿ ಅವ್ರ ಪರ್ಮಿಷನ್ ತೊಗೊಂಡು ಆಮೇಲೆ ಹೆಡ್ ಮಾಸ್ಟ್ರಿಗೆ ಭೇಟಿಯಾಗಿ ಅಲ್ಲಿ ನಾವು ಗೇಟ್ ಪಾಸ್ ತೊಗೊಬೇಕಾ. ಆಮೇಲೆ ಅವ್ರ ಆಯಾ ಮೇಡಮ್ಗೆ ಹೇಳಿ ಮಗುವಿನ ಕರೆಸ್ಕೊಂಡು ಇವ್ರು ಯಾರು ಏನು ಎಲ್ಲ ಕೇಳಿ ಆಮೇಲೆ ಅವರು ನಮ್ಮ ಜೊತೆ ಕಳಿಸ್ತಾರ. ಹಾಗಾಗಿ ಅಲ್ಲಿ ಸ್ವಲ್ಪ ಹೊತ್ತು ಲೇಟ್ ಆಯ್ತಾ. ಇವಾಗ ಅವಳನ್ನು ಕರ್ಕೊಂಡು ಬಂದ್ವಿ. ಸೊ ಇವಾಗ ಗೋಕಾಕ್ ಬಂದ್ವಿ, ಗೋಕಾಕ್ ಬಂದು ರೀಚ್ ಆದ್ವಿ. ಇವತ್ತು ಶುಕ್ರವಾರ ಕೊನೆ ತೇರಿತ್ತ, ಮೂರು ಗಂಟೆಗೆಲ್ಲ ತೇರಿತ್ತ. ಬಟ್ ನನ್ಗಲ್ಲಿ ಸ್ಕೂಲ್ನಾಗ ಲೇಟ್ ಆಗಿದ್ರಿಂದ ಆ ತೇರು ನಾವು ಮಿಸ್ ಮಾಡ್ಕೊಂಡ್ವಿ. ಇವಾಗ ನಡೆಯಾಕತ್ತಿರೋ ಈ ಜಾತ್ರೆ ಹತ್ತು ವರ್ಷದ ತಪಸ್ಸಂತಾನೆ ಹೇಳ್ಬೋದು. ಹತ್ತು ವರ್ಷ ಆದ್ಮೇಲೆ ಜಾತ್ರೆ ಮಾಡಾಕತ್ತಾರ ಅಂತಂದ್ರೆ ಎಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡಿರ್ತಾರೆ ಒಂದು ಸಾರಿ ಯೋಚನೆ ಮಾಡಿರಿ. ಸಾಕಷ್ಟು ಸಾರಿ ವೀಡಿಯೋಗಳೆಲ್ಲ ವೀಡಿಯೋಗಳೊಳಗೆಲ್ಲ ನೋಡಿರ್ತೀರಿ ನೀವು. ಸೊ ನನ್ನ ನಮ್ಮ ದುರಾದೃಷ್ಟ ಲೈವಾಗಿ ನೋಡೋಕೆ ನೋಡೋಕ್ಕಾಗಲಿಲ್ಲ. ಇನ್ನು ಮತ್ತೆ ನಾವು ಲೈವಾಗಿ ನೋಡ್ಬೇಕಂದ್ರೆ ಇನ್ನು ಮತ್ತೆ ಐದು ವರ್ಷ ಕಾಯ್ಬೇಕು. ಇರಲಿ, ಆ ತಾಯಿ ಆಶೀರ್ವಾದ ನಮ್ಗೆ ಸಿಗ್ಬೇಕಂದ್ರೆ ನಾವು ಕಾಯಬೇಕು. ಸೊ ನೋಡೋಕ್ಕಂತೂ ಆಗಲಿಲ್ಲ ಲೈವ್ ಆಗಿ. ಹಾಗಾಗಿ ಒಂದು ಕೆಲವೊಂದಿಷ್ಟು ವೀಡಿಯೋನ ವಿಡಿಯೋ ಕ್ಲಿಪ್ ನಾನು ಕಲೆಕ್ಟ್ ಮಾಡೀನಿ. ಸೊ ನೋಡ್ಕೊಂಡು ಬರ್ರಿ.
ಇನ್ನು ನೀವು ಇವಾಗ ನೋಡ್ಕೊಂಡು ಬಂದಿದ್ದ ಮೊದಲನೇ ದಿನದ ತೇರು ಎಳೆಯೋದು ನೀವು ನೋಡ್ಕೊಂಡು ಬಂದರೆ, ಇದೇ ಎರಡನೇ ದಿನದ ತೇರು. ಐದು ದಿನ ಬಿ ಸತತವಾಗಿ ಐದು ದಿನ ತೇರು ಎಳ್ದಾರ. ಬೆಳಿಗ್ಗೆ ಸಾಯಂಕಾಲ ತೇರು. ಆಮೇಲೆ ಲಕ್ಷಾಂತರ ಜನ ಜಾತ್ರೆಗೆ ಸೇರಿದ್ರ. ಎಲ್ಲಿ ನೋಡಿದ್ರು ಭಂಡಾರ, ಎಲ್ಲಿ ನೋಡಿದ್ರು ಜನಸಾಗರನ ಕಾಣ್ತೈತಿ. ಹತ್ತು ವರ್ಷ ಆದಮೇಲೆ ಜಾತ್ರೆ ನಡಾತೈತಿ ಅಂದ್ರೆ ಎಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡಾಕತ್ತಾರ. ನೋಡೋಕೆ ಎರಡು ಕಣ್ಣು ಸಾಲಂಗಿಲ್ಲ, ಅಷ್ಟು ಜೋರಾಗಿ ಭಂಡಾರ ಜಾತ್ರೆ ಮಾಡಾಕತ್ತಾರ. ಲಾಸ್ಟ್ ಇಯರ್ ಎಲ್ಲ ಐದು ವರ್ಷದ ಹಿಂದೆ ಕೊರೋನಾ ಟೈಮ್ ಇತ್ತಂತ, ಸೊ ಹಂಗಾಗಿ ಆವಾಗ ಆಚರಣೆ ಮಾಡೋಕ್ಕಾಗಿರಲಿಲ್ಲ. ಜಸ್ಟ್ ತಾಯಿಗೆ ಉಡಿ ತುಂಬಿ ನೈವೇದ್ಯ ಮಾಡಿ ಅಷ್ಟು ಮುಗಿಸ್ಬಿಟ್ಟಿದ್ರಂತ. ಆದ್ರೆ ಐದು ವರ್ಷ, ಆ ಐದು ವರ್ಷ ಈ ಐದು ವರ್ಷ ಸೇರಿ ಹತ್ತು ವರ್ಷದ ಒಂದು ತಪಸ್ಸಂತಲೇ ಹೇಳ್ಬೋದು ಈ ಒಂದು ಜಾತ್ರೆ. ಎಲ್ಲಿ ನೋಡಿದ್ರು ಭಂಡಾರ, ಭಂಡಾರದ ಜಾತ್ರೆ, ಜಗತ್ತಿನಾಗ ಅತಿ ದೊಡ್ಡ ಭಂಡಾರ ಜಾತ್ರೆ ಅಂತಲೇ ಕರೀತಾರ ಈ ಒಂದು ಜಾತ್ರೆನ.
ಸೊ ನೋಡತ್ತಿರ್ಬೋದು ನೀವು, ಈ ದೃಶ್ಯನ ನೋಡಕ್ಕೆ ಎರಡು ಕಣ್ಣು ಸಾಲಂಗಿಲ್ಲ. ಎಷ್ಟು ವರ್ಣಿಸಿದ್ರು ಕಡಿಮೆನ, ಎಂಥ ಕವಿಗೂ ಕೂಡ ವರ್ಣಿಸಾಕ ಒಂದ್ಸರಿ ಮಾತ ನಿಂತು ಹೋಗ್ತಾವ. ಅಷ್ಟು ಕಣ್ಣು ತುಂಬುವಂಥ ದೃಶ್ಯ ನಾವಿವಾಗ ನೋಡಾಕತ್ತೀವಿ. ಹಂಗ ನೋಡ್ಕೊಂತ ನಿಂತ್ರ ಮೈ ರೋಮಾಂಚನ ಆಗ್ತೈತಿ. ಎಷ್ಟು ಜನಸಾಗರ, ಜಗತ್ನಾಗಿನ ಜನ ಎಲ್ಲ ಇಲ್ಲೇ ಸೇರ್ಯಾರನೋಪ ಅನ್ಬೇಕು, ಅಷ್ಟು ಜನಸಾಗರ ಹರಿದು ಬಂದೈತಿ. ಎಲ್ಲಿ ನೋಡಿದ್ರು ಭಂಡಾರ, ಎಲ್ಲಿ ನೋಡಿದ್ರು ಭಕ್ತಿ, ಎಲ್ಲಿ ನೋಡಿದ್ರು ಜೈಕಾರ. ಆ ತಾಯಿ ಲೀಲೆ ಇದ್ರಾಗ ನಾವು ತಿಳ್ಕೊಬೋದು ಎಷ್ಟೈತಿ ಆ ತಾ ದ್ಯಾಮವ್ವ ದೇವಿ ದುರ್ಗಾದೇವಿ ಲೀಲೆ ಎಷ್ಟು ಅನ್ನೋದನ್ನು. ಇನ್ನು ಯಾವ ತೇರಂತೂ ನಂಗೆ ನೋಡ ನಮಗೆ ನೋಡೋಕ್ಕಾಗಲಿಲ್ಲ. ತಾಯಿ ದರ್ಶನ ಮಾಡ್ಕೊಂಡ ತಾಯಿ ಗುಡಿ ತುಂಬ ಬರ್ಬೇಕಂತೇಳಿ ಶನಿವಾರ ಮಾರ್ನಿಂಗ್ ನಾವು ಹೊರಟ್ವಿ. ಶನಿವಾರನೂ ಅಷ್ಟು ಸಾಕಷ್ಟು ಜನ ಇತ್ತ. ಜಾತ್ರೆ ಮುಗಿದು ತೇರೆಲ್ಲ ಮುಗಿದಾದ್ಮೇಲೂ ಜನ ಅಂತೂ ಕಡಿಮೆ ಆಗಿಲ್ಲ, ಅಷ್ಟು ಜನ ಇತ್ತ. ಸೊ ಮಾರ್ನಿಂಗ್ ಬಂದಿದ್ವಿ ನಾವು. ಇನ್ನು ನೀವು ಏನು ಎದುರುಗಡೆ ನೋಡತ್ತಿರಲ್ಲ, ಕಳಶ ಕಾಣತೈತಿ, ಅದ ದೇವಸ್ಥಾನ. ಜಾತ್ರೆ ಅಂತೂ ಶುರು ಆಗೈತಿ, ಇನ್ನು ನಾಲ್ಕೈದು ದಿನ ಜಾತ್ರೆ ಇರತೈತಿ. ಸೊ ಹಾಗಾಗಿ ಇನ್ನು ಹೋಗಿ ಅನ್ಕ ಎಲ್ಲ ಮಾಡಿಸ್ಬೇಕು, ದೇವಿ ಗುಡಿ ತುಂಬಬೇಕು. ಇಲ್ಲಿ ಒಬ್ಳು ದೇವಿ ಇದ್ದಾಳ. ಇನ್ನು the Shantadurga Parameshwari ದೇವಸ್ಥಾನದಾಗ ಒಬ್ಳು ದುರ್ಗಾದೇವಿ ಅದಾಳ, ದ್ಯಾಮವ್ವ ದೇವಿ ದುರ್ಗಾದೇವಿ. ಒಬ್ಬರು ದೇವಿನ ಇಲ್ಲಿ ಕೂರ್ಸ್ಯಾರ, ಇನ್ನು ಇನ್ನೊಬ್ರು ದೇವಿನ ಆ ದೇವಸ್ಥಾನದಾಗ ಕೂರ್ಸ್ಯಾರ. ಹಂಗಾಗಿ ಇನ್ನು ಒಂದು ಇಲ್ಲಿ ಉಡಿ ತುಂಬಾಕ ಸಾಮಾನು ತಗೋಬೇಕು, ಹಣ್ಣು, ಸೀರೆ, ಕಾಯಿ, ಆಮೇಲೆ ಹೂವು ತಗೋಬೇಕಾ ಅಂತೇಳಿ ಇಲ್ಲಿ ಬಂದು ತೊಗೊಂಡ್ವಿ. ತೊಗೊಂಡು ಇನ್ನೇನು ಕ್ಯೂನಾಗ ನಿಲ್ಬೇಕಂತೇಳಿ ಹೋದ್ವಿ. ಸಿಕ್ಕಾಪಟ್ಟೆ ಜನ ಇತ್ತ. ಇವಾಗ ನಾವು ಕ್ಯೂನಾಗ ನಿಂತರು ನಾಲ್ಕು ಗಂಟೆ ಆದರೂ ಬೇಕಾ ನಮಗೆ ದೇವ್ರ ದರ್ಶನ ಆಗಕ್ಕೆ. ಸೊ ಹಾಗಾಗಿ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದ್ವಿ. ಮಕ್ಕಳು ನಿಲ್ಲಂಗಿಲ್ಲ, ಬೇಡ ಅಂತೇಳಿ ನಾಳೆ ಬೆಳಗ್ಗೆ ನಾಲ್ಕು ಗಂಟೆಗೆ ಬರೋನು, ಬಂದು ನಾವು ದರ್ಶನ ಮಾಡ್ಕೊಂಡು ಹೋಗೋಣ, ಬಂದು ಬೆಳಗ್ಗೆ ನಾಲ್ಕು ಗಂಟೆಗೆ ಉಡಿ ತುಂಬಿದ್ರೆ ಆಯ್ತು ಅಂತೇಳಿ ಅಲ್ಲಿ ತೊಗೊಂಡಿದ್ದ ಆ ಉಡಿ ತುಂಬೋ ಸಾಮಾನೆಲ್ಲ ಹಾಗೆ ತೊಗೊಂಡ ಬರಾಕ್ತಿದ್ವಿ. ಇನ್ನು ಮಕ್ಕಳು ಕರ್ಕೊಂಡ್ ಬಂದಿದ್ವಲ್ಲ, ಹಾಗೆ ಕರ್ಕೊಂಡು ಹೋಗೋಬೇಡ, ಇನ್ನು ನಾಳೆಂತೂ ಕರ್ಕೊಂಡು ಬರೋಕ್ಕಾಗಂಗಿಲ್ಲ, ಬೆಳಗ್ಗೆ ಮಲ್ಕೊಂಡಿರ್ತಾರೆ ಅಂತೇಳಿ ಅವ್ರಿಗೆ ಸ್ವಲ್ಪ ಆಟ ಆಡ್ಸಕ್ತೀವಿ.
ಇನ್ನು ಬೆಳಿಗ್ಗೆ ದೇವ್ರ ದರ್ಶನ ಅಂತೂ ಆಗಲಿಲ್ಲ, ಮಕ್ಕಳಿಗೆ ಆಟ ಆಡಿಸ್ಕೊಂಡು ನಾವು ಬಳೆ ಎಲ್ಲ ತೊಗೊಂಡಷ್ಟೇ ಬಂದಿದ್ವಿ. ಇನ್ನು ರಾತ್ರಿ ಟೈಮ್ ಜಾತ್ರೆ ಮಾಡ್ಕೊಂಡು ಬರೋಣ, ಸ್ವಲ್ಪ ಎಂಟರ್ಟೈನ್ಮೆಂಟ್ ಎಲ್ಲ ಆಟ ಎಲ್ಲ ಆಡ್ಕೊಂಡು ಬರೋಣ ಅಂತೇಳಿ ಹೊಂಟಿದ್ವಿ. ನೀವು ನೋಡ್ತಿರ್ಬೇಕು, ಗೋಕಾಕ್ ಊರಾಗಿನ ಪ್ರತಿಯೊಂದು ಮನೆಗೂ ಲೈಟಿಂಗ್ಸ, ಪ್ರತಿಯೊಬ್ಬರು ಅಷ್ಟು ಮನೆಯೆಲ್ಲ ಅಷ್ಟು ಡೆಕೋರೇಷನ್ ಮಾಡಿ ಪ್ರತಿಯೊಂದು ಮನೆ ಮನೇನು ಜಾತ್ರೆ ಸಂಭ್ರಮನ ತುಂಬೈತಿ. ಸೊ ನಾವು ಇಲ್ಲಿ ಸ್ವಲ್ಪ ಆಟ ಎಲ್ಲ ಆಡ್ಕೊಂಡು ಹೋಗೋಣ ಅಂತೇಳಿ ಬಂದ್ವಿ. ಒಂದು ರೀತಿ ಖುಷಿ ಅಂದ್ರೆ ಖುಷಿ, ಅದ್ರಾಗ ಈ ಜಾತ್ರೆ ಅಂತೂ ರಾತ್ರಿ ಮಾಡೋದನ್ನ ಇನ್ನೂ ಖುಷಿ. ಸೊ ಬಂದು ನಾವು ಇವಾಗ ಜಾತ್ರೆ ಶುರು ಮಾಡೀವಿ. ಇನ್ನು ಜಾತ್ರೆಗಂತೂ ಫುಲ್ ಎಂಜಾಯ್ಮೆಂಟ್ ಆಯ್ತು. ಸೊ ಇನ್ನು ಸ್ವಲ್ಪ ಔಟ್ಸೈಡ್ ಬಂದ್ವಿ ಏನಾದರೂ ತೊಗೋಬೇಕಂತೇಳಿ. ಇಲ್ಲಿ ಅಷ್ಟಾಗಿ ಏನು ಜಾಸ್ತಿ ಐಟಮ್ಸ್ ಏನು ಬಂದಿರಲಿಲ್ಲ, ಜಾತ್ರೆ ಐಟಮ್ಸ್. ಜಾತ್ರೆಗೆ ಬಂದಾಗೆಲ್ಲ ನಾವು ತೊಗೊಳೋದನ್ನು ಜಾತ್ರೆ ಐಟಮ್ಸ್ ನೋಡ್ತಿರ್ತೀವಿ, ಅಷ್ಟಾಗೇನು ಬಂದಿರಲಿಲ್ಲ. ಸೊ ಹಂಗಾಗಿ ಜಾಸ್ತಿ ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಸೊ ಅಂಗಡಿಗಳು ಅಷ್ಟೇ ಸ್ವಲ್ಪ ದೂರ ದೂರ ಇದ್ದು, ಜಾಸ್ತಿ ಅಂಗಡಿಗಳು ಇರಲಿಲ್ಲ, ಅಲ್ಲೇನು ಜಾಸ್ತಿ ತೊಗೊಳಕ್ಕೆ ಹೋಗಲಿಲ್ಲ. ಇನ್ನು ಎಂಜಾಯ್ಮೆಂಟ್ ಆಗಿದ್ದಂತೂ ಈ ಎಲ್ಲ ಆಟ ಏನು ಆಡಿದ್ವಿ ಅದಂತೂ ನಮ್ಗೆ ಸಖತ್ ಇಷ್ಟ ಆಯ್ತು ಅಂತಲೇ ಹೇಳ್ಬೋದು.
ಊರಾನ್ ಲಕ್ಷ್ಮೀ ದೇವ್ರ ಗುಡಿ ಅಲ್ಲಿ ಹೋಗಿ ಗುಡಿ ತುಂಬಿ ಅಲ್ಲೊಂದ್ ಸ್ವಲ್ಪ ಅಡ್ಡಾಡಿ ನೋಡ್ಕೊಂಡ್ ಬಂದ್ಬಿಡು.
ಸೊ ಇಷ್ಟೆಲ್ಲ ಎಂಜಾಯ್ ಮಾಡಿಕೊಂಡು ಇವಾಗ ಮನೆಗೆ ಹೊಂಟೀವಿ. ಟೈಮ್ ಎಷ್ಟಾಗಿರ್ಬೇಕು ಗೊತ್ತೇನ್ರಿ? ಇವಾಗ ಟೈಮ್ ಒಂದು ಗಂಟೆ ಆಗೈತಿ. ಇವಾಗ ಮನೆಗೆ ಹೊಂಟೀವಿ. ಇನ್ನು ಹೋಗಿ ಊಟ ಮಾಡಿಕೊಂಡು ಮಲಗಿ ಮತ್ತೆ ಮಾರ್ನಿಂಗ್ ನಾಲ್ಕು ಗಂಟೆಗೆ ಏಳಬೇಕು. ಎದ್ದು ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾದೀವಿ ಗುಡಿ ತುಂಬಕ್ಕೆ. ಸೊ ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ ದೇವಸ್ಥಾನಕ್ಕೆ ಬಂದ್ವಿ. ದೇವ್ರ ದರ್ಶನ ಮಾಡಿಕೊಂಡು ದೇವಿ ಗುಡಿ ತುಂಬಿ ಹೋಗ್ಬೇಕಂತೇಳಿ ಬಂದೀವಿ. ಸೊ ಮಾರ್ನಿಂಗ್ ಬೇಗ ಎದ್ದು ಬಿಟ್ಟು ಬಂದಿದ್ವಿ, ಐದು ಗಂಟೆಗೆಲ್ಲ ಎದ್ದು ಬಂದೀವಿ. ಸ್ವಲ್ಪ ಜನನೂ ಕಡಿಮೆ ಇತ್ತು, ಮಕ್ಕಳು ಮಲ್ಕೊಂಡಿರ್ತಾರೆ. ಆರಾಮಾಗಿ ಬಂದು ನಾವು ದೇವ್ರ ದರ್ಶನ ಮಾಡ್ಕೊಬೇಕಂತೇಳಿ ಇವಾಗ ಬಂದ್ವಿ. ಸೊ ಇವಾಗ ನೀವು ನೋಡಾಕ್ತಿರಲ್ಲ, ಇದ ದೇವಸ್ಥಾನ, ದೇವಸ್ಥಾನದ ದ್ವಾರ ಬಾಗ್ಲ. ಸೊ ಕಳಶ ಎಷ್ಟು ಎತ್ತರ ಐತೆ ನೋಡ್ರಿ. ಸೊ ಇಲ್ಲಿ ಒಬ್ಬರು ದೇವಿನ ಇಲ್ಲಿ ಕೂರ್ಸ್ಯಾರ, ಇನ್ನೊಬ್ಬರು ದೇವಿನ ಇನ್ನೊಂದು ದೇವಸ್ಥಾನದಾಗ ಕೂರ್ಸ್ಯಾರ. ಸೊ ಇಲ್ಲಿ ಫಸ್ಟ್ ಬಂದು ನಮಸ್ಕಾರ ಮಾಡಿ ದೇವಿ ಗುಡಿ ತುಂಬಿ ನೆಕ್ಸ್ಟ್ ಇನ್ನೊಂದು ದೇವಸ್ಥಾನಕ್ಕೆ ಹೋಗಬೇಕು. ಇವಾಗ ಇಲ್ಲಿ ನೀವು ಎದುರುಗಡೆ ನೋಡತ್ತಿತ್ತನ ತೇರು, ಇಷ್ಟು ದಿನ ತಾಯಿನ ಮೆರವಣಿಗೆ ಮಾಡಿದಂಥ ತೇರು. ಸೊ ಒಳಗೆ ಹೋಗೋಣ ಇವಾಗ. ನಾವು ನಿನ್ನೆನೇ ದರ್ಶನ ಮಾಡಬೇಕು ಅಂತೇಳಿ ನಿಂತಿದ್ವಿ ಅಂದ್ರೆ ಇಷ್ಟೇ ನೆಮ್ಮದಿಯಿಂದ ಇಷ್ಟು ಆರಾಮಾಗಿ ನಮ್ಗೆ ದರ್ಶನ ಆಗ್ತಿತ್ತೋ ಇಲ್ಲೋ ಗೊತ್ತಿಲ್ಲ, ದೇವಿ ಕಾಣ್ತಿದ್ಲೋ ಇಲ್ಲೋ ಅನ್ನೋದು ಗೊತ್ತಿಲ್ಲ. ಇವತ್ತು ನೇರವಾಗಿ ದೇವಿ ಮುಂದ್ಗಡೆ ನಿಂತು ಪಾದನ ಮುಟ್ಟಿ ನಮಸ್ಕಾರ ಮಾಡೋ ರೀತಿ ನಮ್ಗೆ ದರ್ಶನ ಆಯ್ತಾ. ಅಲ್ಲಿ ಇನ್ನು ದೇವಸ್ಥಾನ ಅಂತೂ ಭಾಳ ಚಂದ ಐತಿ. ಈ ಒಂದು ದೇವಸ್ಥಾನದಾಗ ನಾಲ್ಕೈದು ದೇವ್ರು ಅದಾರ. ಯಾವ ಯಾವ ಥರ ಅಂತಂದ್ರೆ ದೇವಿ ದೇವಸ್ಥಾನದ ಹಿಂದ್ಗಡೆನ ಗಣಪ ಗಣಪತಿ ದೇವಸ್ಥಾನ ಐತಿ, ಆಮೇಲೆ ಹನುಮಂತನ ದೇವಸ್ಥಾನ ಐತಿ, ಆಮೇಲೆ ಮಲ್ಲಯ್ಯನ ದೇವಸ್ಥಾನ ಐತಿ. ಸೊ ತುಂಬ ವಿಶಾಲವಾದ ಜಾಗದಾಗ ದೇವಸ್ಥಾನ ನಿರ್ಮಾಣ ಮಾಡ್ಯಾರ. ನಾನಂತೂ ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಬಂದದ್ದು. ಇನ್ನು ಕಳಶ ನೋಡ್ತಾ ಇದ್ರಂತೂ ನೆಲಕ್ಕೆ ಬಿದ್ದು ಹೋಗ್ತೀವೇನೋ ಅಷ್ಟು ಎತ್ತರವಾಗಿ ಕಳಶನ ನಿರ್ಮಾಣ ಮಾಡ್ಯಾರ. ತುಂಬ ಚೆನ್ನಾಗಿ ದೇವಸ್ಥಾನ ಐತಿ.
ಇನ್ನು ಇಲ್ಲಿರೋದು ದ್ಯಾಮವ್ವ ದೇವಿ. ಇಲ್ಲಿ ಉಡಿ ತುಂಬಿದ್ವಿ. ಇವಾಗ ದುರ್ಗಾದೇವಿಗೆ ದೇವಸ್ಥಾನಕ್ಕೆ ಹೊಂಟೀವಿ. ನೋಡ್ತಿರ್ಬೋದು ನೀವು ರೋಡ್ದಾಗ ಎಷ್ಟು ಭಂಡಾರ ಐತಿ ಬಿದ್ದೈತೆ ಅಂತೇಳಿ. ಕ್ಲೀನ್ ಮಾಡಿದ್ರು ಇಷ್ಟು ಭಂಡಾರ ಐತಿ. ಇದು ಇವಾಗಂತೂ ಸದ್ಯಕ್ಕೆ ಹೋಗಂಗಿಲ್ಲ. ಸೊ ಇನ್ನು ಇಲ್ಲಿ ಸೊ ಇಲ್ಲಿರೋದು ದುರ್ಗಾದೇವಿ. ಸೊ ಇಲ್ಲಿ ದುರ್ಗಾದೇವಿ ತಮ್ ನಮಸ್ಕಾರ ಮಾಡ್ಬೇಕಂತೇಳಿ ಇಲ್ಲಿ ಬಂದೇವಿ. ಇನ್ನು ಇಲ್ಲಿ ದರ್ಶನ ಮಾಡ್ಕೊಂಡು ಮತ್ತೆ ಇನ್ನು ಮನೆಗೆ ಹೋಗಿ ನಾವು ಊರಿಗೆ ಹೋಗ್ಬೇಕು. ಯಾಕಂದ್ರೆ ನಾಳೆ ಆರು ಸ್ಕೂಲ್ಗೆ ಹೋಗ್ಬೇಕು, ನನ್ನ ಹಸ್ಬೆಂಡೂ ಆಫೀಸ್ಗೆ ಹೋಗ್ಬೇಕು. ಹಾಗಾಗಿ ಇವತ್ತು ಹೊಂಟೀವಿ. ಸೊ ಇವತ್ತಿನ ಈ ಜಾತ್ರೆ ನನಗಂತೂ ಒಂದು ಧೈರ್ಯ ಶಕ್ತಿ ಕೊಟ್ಟಂತಾಗತೈತಿ. ಹತ್ತು ವರ್ಷದ ನಂತರ ನಡೆದ ಈ ಜಾತ್ರೆ ಒಂದೇ ದಿನ ನಡೆದಿಲ್ಲ. ಅದು ಗೋಕಾಕೂರಿಂದ ಬಂದ ಭಕ್ತಿಯ ಪುನರ್ಜನ್ಮ, ಈ ವಾತಾವರಣ, ದೇವಿಯ ಅಲಂಕಾರ, ಭಕ್ತರ ಭಾವನೆ ಇವೆಲ್ಲನೂ ನನ್ನ ಮನಸ್ಸಿಗೆ ಹಚ್ಕೊಂಡು ಹೋಗಾತೀನಿ. ನಿಮಗೂ ಎಲ್ಲರಿಗೂ ಈ ಜಾತ್ರೆ ಅನುಭವ ಈ ವಿಡಿಯೋ ಮೂಲಕ ನಿಮ್ಮ ಮನಸ್ಸಿಗೆ ತಟ್ಟಿದ್ರೆ ಅದ ನನ್ನ ಪ್ರಯತ್ನಕ್ಕೊಂದು ಯಶಸ್ವಿ ಅನ್ಸೋದು. ಅಂತೂ ತಾಯಿ ದ್ಯಾಮವ್ವನ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಸದಾ ಇರಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರ್ತೈತಿ. ಇಷ್ಟ ಆದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಕೊಟ್ಟ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಬಾಕ್ಸ್ನಾಗ ತಿಳಿಸೋದು ಮಾತ್ರ ಮರೆಯೋಕೆ ಹೋಗ್ಬೇಡ್ರಿ. ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ಹೋಗಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಾಗಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿರಿ. ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನು ನಿಮ್ಗೆ ಬರ್ತೈತಿ. ಸೊ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಾಗ. ನಮಸ್ತೆ ಎಲ್ಲರಿಗೂ.